Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 4, ಸರಳ ಸಮೀಕರಣಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.1ರ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಕೋಷ್ಟಕದ ಕೊನೆಯ ಸಾಲನ್ನು ಪೂರ್ಣಗೊಳಿಸಿ. ಕ್ರಮ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಸಮೀಕರಣ ಮತ್ತು ಸಮೀಕರಣದ ಬೆಲೆ. ಇಲ್ಲಿ ಸಮೀಕರಣವು ಸರಿಹೊಂದುವುದೇ ತಿಳಿಸಿ, ಹೌದು ಅಥವಾ ಇಲ್ಲ ಎಂದು ಕೊಡಲಾಗಿದೆ. ಇಲ್ಲಿ ಈಗ ನಾವು ಸಮೀಕರಣವನ್ನು ಬಿಡಿಸಿ ಬೆಲೆ ಇದೇ ರೀತಿಯಾಗಿ ಬಂದರೆ ಹೌದು ಎಂದು ಮತ್ತು ಬೆಲೆಯು ತಪ್ಪಾಗಿದ್ದರೆ ಇಲ್ಲ ಎಂದು ನಾವು ಇಲ್ಲಿ ತಿಳಿಸಬೇಕು. ಇಲ್ಲಿ ನೀವು ಸಮೀಕರಣವನ್ನು ಗಮನಿಸಿ. ಮೊದಲನೇ ಸಮೀಕರಣ x + 3 ಎಂದು ಕೊಟ್ಟಿದ್ದಾರೆ. X + 3 equals to 0. ಇಲ್ಲಿ ನೀವು ಈಗ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯುವಾಗ ಇಲ್ಲಿರುವ 3ನ್ನು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿಗೆ ಕಳಿಸಬೇಕು. ಇಲ್ಲಿ ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಬಂದಾಗ ಪ್ಲಸ್ 3 ಇರುವುದು ಮೈನಸ್ 3 ಆಗುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ನ ಬೆಲೆ ಮೈನಸ್ 3 ಆಗಬೇಕು. ಇಲ್ಲಿ ಪ್ಲಸ್ 3ನ್ನು ಕೊಟ್ಟಿದ್ದಾರೆ, ಇಲ್ಲ ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 2, x + 3 equals to 0. ಇಲ್ಲೂ ಕೂಡ ಎಕ್ಸ್ನ ಬೆಲೆ ಮೈನಸ್ 3 ಬರಬೇಕು. ಇಲ್ಲಿ x equals to plus 3 equals to ಚಿಹ್ನೆ ಬಲಬದಿ ಬಂದಾಗ ಮೈನಸ್ 3 ಆಗುತ್ತದೆ. ಇಲ್ಲಿ 0 ಎಂದು ಕೊಟ್ಟಿದ್ದಾರೆ, ಇಲ್ಲೂ ಕೂಡ ನಾವು ಇಲ್ಲ ಎಂದು ಬರೆದಿದ್ದೇವೆ. ಮೂರನೇ ಪ್ರಶ್ನೆ x + 3 equals to 0. ಇಲ್ಲಿ ಸರಿಯಾದ ಉತ್ತರವನ್ನು ಕೊಡಲಾಗಿದೆ. x equals to minus 3. ಇಲ್ಲಿ ಪ್ಲಸ್ 3 ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಮೈನಸ್ 3 ಆಗುತ್ತದೆ. ಆದ್ದರಿಂದ ಈ ಉತ್ತರ ಸರಿ, ಹೌದು ಎಂದು ನಾವು ಬರೆಯಬೇಕು. ನಾಲ್ಕನೇ ಸಮೀಕರಣ x - 7 equals to 1. ಇಲ್ಲಿ x equals to ಇಲ್ಲಿರುವ ಮೈನಸ್ 7ನ್ನು ನಾವು ಈಕ್ವಲ್ಸ್ ಟು ಚಿಹ್ನೆಯ ಬಲಬದಿ ಕಳಿಸಿದಾಗ ಮೈನಸ್ 7 ಪ್ಲಸ್ 7 ಆಗುತ್ತದೆ. 1 ಪ್ಲಸ್ 7 8 ಬರಬೇಕು. ಇಲ್ಲಿ 7 ಎಂದು ಕೊಟ್ಟಿದ್ದಾರೆ, ಇದು ತಪ್ಪು ಉತ್ತರ, ಇಲ್ಲ ಎಂದು ಬರೆದಿದ್ದೇವೆ. ಪುನಃ ಅದೇ ಸಮೀಕರಣ x - 7 equals to 1. ಇಲ್ಲಿ ಮೈನಸ್ 7ನ್ನು ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಕಳಿಸಿದಾಗ ಪ್ಲಸ್ 7 ಆಗಿದೆ. 7 ಪ್ಲಸ್ 1 8. ಸರಿಯಾದ ಉತ್ತರ ಹೌದು ಎಂದು ಬರೆಯಬೇಕು. ಈಗ ಇಲ್ಲಿ 5x equals to 25. ಇಲ್ಲಿ x equals to ಇಲ್ಲಿ ಗುಣಿಸಿರುವ 5ನ್ನು ನಾವು 25ಕ್ಕೆ ಭಾಗಿಸಬೇಕು. 5 ಒಂದ್ಲೆ 5 ಐದ್ಲೆ. ಇಲ್ಲಿ ಎಕ್ಸ್ನ ಬೆಲೆ ನಮಗೆ 5 ಬರಬೇಕು. 0 ಎಂದು ಕೊಟ್ಟಿದ್ದಾರೆ, ಇಲ್ಲ ಎಂದು ನಾವು ಬರೆದಿದ್ದೇವೆ. ಪುನಃ ಅದೇ ಸಮೀಕರಣ 5x equals to 25. ಇಲ್ಲೂ ಕೂಡ ಇದೇ ರೀತಿಯಾಗಿ 5ನ್ನು ನಾವು ಭಾಗಿಸಿದಾಗ 5 ಒಂದ್ಲೆ 5 ಐದ್ಲೆ. ಇಲ್ಲೂ ಕೂಡ ಎಕ್ಸ್ನ ಬೆಲೆ 5 ಬರಬೇಕು. x equals to 5 ಎಂದು ಸರಿ ಉತ್ತರವನ್ನು ಕೊಟ್ಟಿದ್ದಾರೆ, ಹೌದು ಎಂದು ನಾವು ಬರೆಯೋಣ. ಇಲ್ಲಿ ಎಂಟನೇ ಪ್ರಶ್ನೆ 5x equals to 25. ಇಲ್ಲಿ x equals to minus 5 ಎಂದು ಕೊಟ್ಟಿದ್ದಾರೆ. ನಾವು ಇಲ್ಲಿ ಇದೇ ಸಮೀಕರಣಕ್ಕೆ x equals to 5 ಎಂದು ಕಂಡುಹಿಡಿದಿದ್ದೇವೆ. ಇಲ್ಲಿ ಗುಣಿಸಿರುವ 5 ಭಾಗಿಸಿದಾಗ 5 ಐದ್ಲೆ 25 ಆಗುತ್ತದೆ. ಮೈನಸ್ 5 ತಪ್ಪು ಉತ್ತರ, ಇಲ್ಲ ಎಂದು ನಾವು ಬರೆಯಬೇಕು. ಒಂಬತ್ತನೇ ಪ್ರಶ್ನೆ M by 3 equals to 2 ಎಂದು ಕೊಟ್ಟಿದ್ದಾರೆ. ಇಲ್ಲಿ ಭಾಗಿಸಿರುವ ಸಂಖ್ಯೆ ಈಕ್ವಲ್ಸ್ ಟು ಚಿಹ್ನೆ ಬಲಬದಿ ಬಂದಾಗ ಗುಣಿಸುತ್ತದೆ. ಇಲ್ಲಿ ಗುಣಿಸಿದಾಗ 2 ಮೂರಲೆ 6 ಬರಬೇಕು. ಇಲ್ಲಿ ಮೈನಸ್ 6 ಎಂದು ಕೊಟ್ಟಿದ್ದಾರೆ. ತಪ್ಪು ಉತ್ತರ ಇಲ್ಲ ಎಂದು ಬರೆದಿದ್ದೇವೆ. ಪುನಃ ಅದೇ ಸಮೀಕರಣ m by 3 equals to 2. ಇಲ್ಲೂ ಕೂಡ ನಮಗೆ ಎಂ ಈಕ್ವಲ್ಸ್ ಟು ಇಲ್ಲಿ ಭಾಗಿಸಿರುವ 3ನ್ನು ಗುಣಿಸಿದಾಗ ಎಮ್ನ ಬೆಲೆ 6 ಬರಬೇಕು. ಇಲ್ಲಿ ಎಮ್ನ ಬೆಲೆ 0 ಎಂದು ಕೊಟ್ಟಿದ್ದಾರೆ. ಉತ್ತರ ತಪ್ಪಾಗಿದೆ, ಇಲ್ಲ ಎಂದು ನಾವು ಬರೆಯಬೇಕು. 11ನೇ ಪ್ರಶ್ನೆ ಅದೇ ಸಮೀಕರಣ m by 3 equals to 2. ಇಲ್ಲಿ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಇಲ್ಲಿ ಎಂ ಈಕ್ವಲ್ಸ್ ಟು ಭಾಗಿಸಿರುವ 3ನ್ನು ಗುಣಿಸಿದಾಗ 6 ಬರುತ್ತದೆ. ಎಮ್ನ ಬೆಲೆ 6. ಈ ಉತ್ತರ ಸರಿಯಾಗಿದೆ, ಆದ್ದರಿಂದ ನಾವು ಹೌದು ಎಂದು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 2, ಆವರಣದಲ್ಲಿನ ಬೆಲೆಗಳು ನೀಡಿರುವ ಸಮೀಕರಣಗಳಿಗೆ ಪರಿಹಾರವಾಗುತ್ತದೆಯೇ ಅಥವಾ ಇಲ್ಲವೇ ಪರೀಕ್ಷಿಸಿ. ಇಲ್ಲಿ ಮೊದಲನೇ ಪ್ರಶ್ನೆಯನ್ನ ಗಮನಿಸಿ. ಎನ್ ಪ್ಲಸ್ 5 ಈಕ್ವಲ್ಸ್ ಟು 19. ಇಲ್ಲಿ ಎನ್ನ ಬೆಲೆಯನ್ನು ನಾವು 1 ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಎನ್ ಇರುವ ಜಾಗದಲ್ಲಿ 1ನ್ನು ಇಟ್ಟು ನಾವು ಇಲ್ಲಿ ಈ ಸಮೀಕರಣಗಳು ಪರಿಹಾರವಾಗುತ್ತದೆಯೇ ಇಲ್ಲವೇ ಎಂದು ನಾವು ಪರೀಕ್ಷಿಸಿ ಬರೆಯಬೇಕಾಗಿದೆ. ಇಲ್ಲಿ ಈಗ ನಾವು ಎನ್ನ ಜಾಗದಲ್ಲಿ 1ನ್ನು ಇರಿಸೋಣ. 1 ಪ್ಲಸ್ 5 ಹಾಗೆ ಇರಲಿ ಈಕ್ವಲ್ಸ್ ಟು 19. 5ಕ್ಕೆ 1ನ್ನು ಕೂಡಿಸಿದಾಗ 6 ಬಂದಿದೆ. 6 19ಕ್ಕೆ ಸರಿಯಲ್ಲ, ಆದ್ದರಿಂದ ಇಲ್ಲಿ ನಾವು ಪರಿಹಾರವಾಗುವುದಿಲ್ಲ ಎಂದು ಬರೆಯಬೇಕು. ಮುಂದಿನ ಪ್ರಶ್ನೆ ಬಿ, ಏಳು ಎನ್ ಪ್ಲಸ್ 5 ಈಕ್ವಲ್ಸ್ ಟು 19. ಇಲ್ಲಿ ನಾವು ಎನ್ನ ಬೆಲೆಯನ್ನು ಮೈನಸ್ 2 ಎಂದು ಇರಿಸಿ ಎಂದು ಹೇಳಲಾಗಿದೆ. ಈಗ ನಾವು ಎನ್ನ ಜಾಗದಲ್ಲಿ ಮೈನಸ್ 2ನ್ನು ಇರಿಸಬೇಕು. 7 ಗುಣಿಸು ಮೈನಸ್ 2 ಪ್ಲಸ್ 5 ಈಕ್ವಲ್ಸ್ ಟು 19. ಇಲ್ಲಿ ಏಳೆರಡಲೆ 14, ಪ್ಲಸ್ ಗುಣಿಸು ಮೈನಸ್ ಚಿಹ್ನೆ ಮೈನಸ್ ಬಂದಿದೆ, ಪ್ಲಸ್ 5 ಈಕ್ವಲ್ಸ್ ಟು 19. ಇಲ್ಲಿ ಈಗ ನಾವು ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು. 14ರಲ್ಲಿ 5ನ್ನು ಕಳೆದಾಗ 9 ಬಂದಿದೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಮೈನಸ್ ಎಂದು ನಾವು ಬರೆದಿದ್ದೇವೆ. ಮೈನಸ್ 9 19 ಬಂದಿದೆ. ಇಲ್ಲಿ ಈ ಎರಡು ಸಂಖ್ಯೆಗಳು ಸಮನಾಗಿಲ್ಲ, ಆದ್ದರಿಂದ LHS not equals to RHS. ಈ ರೀತಿಯಾಗಿ ಬರೆದು ನಾವು ಪರಿಹಾರವಾಗುವುದಿಲ್ಲ ಎಂದು ಬರೆಯಬೇಕು. ಮುಂದಿನ ಪ್ರಶ್ನೆ ಸಿ, ಏಳು ಎನ್ ಪ್ಲಸ್ 5 ಈಕ್ವಲ್ಸ್ ಟು 19. ಇಲ್ಲೂ ಕೂಡ ಎನ್ನ ಬೆಲೆಯನ್ನು 2 ಎಂದು ತೆಗೆದುಕೊಳ್ಳಲು ಹೇಳಿದ್ದಾರೆ. ಈಗ ಎನ್ ಇರುವ ಜಾಗದಲ್ಲಿ ನಾವು 2ನ್ನು ತೆಗೆದುಕೊಳ್ಳಬೇಕು. 7 ಗುಣಿಸು 2 ಪ್ಲಸ್ 5 ಈಕ್ವಲ್ಸ್ ಟು 19. ಏಳೆರಡಲೆ 14 ಪ್ಲಸ್ 5 19 ಹಾಗೆ ಇರಲಿ. ಇಲ್ಲಿ ನಾವು 14ಕ್ಕೆ 5ನ್ನು ಕೂಡಿಸಿದಾಗ 19 ಬಂದಿದೆ. ಇಲ್ಲೂ ಕೂಡ 19 ಇದೆ. ಇಲ್ಲಿ ಎರಡು ಸಂಖ್ಯೆಗಳು ಒಂದೇ ಆಗಿದ್ದಾವೆ, ಆದ್ದರಿಂದ LHS equals to RHS ಇವು ಸಮನಾಗಿವೆ, ಆದ್ದರಿಂದ ಪರಿಹಾರವಾಗುತ್ತದೆ ಎಂದು ಇಲ್ಲಿ ನಾವು ಬರೆಯಬೇಕು.
ಡಿ ಪ್ರಶ್ನೆ 4p - 3 equals to 13. ಇಲ್ಲಿ ಪಿಯ ಬೆಲೆಯನ್ನು ಒಂದನ್ನಾಗಿ ಇರಿಸಬೇಕು. ಪಿ ಇರುವಲ್ಲಿ ಒಂದನ್ನು ಇರಿಸೋಣ. 4 ಗುಣಿಸು 1 ಮೈನಸ್ 3 ಈಕ್ವಲ್ಸ್ ಟು 13. ನಾಲ್ಕೊಂದಲೇ ನಾಲ್ಕು, ಮೈನಸ್ 3 ಹಾಗೆ ಇರಲಿ, ಈಕ್ವಲ್ಸ್ ಟು 13. ನಾಲ್ಕರಲ್ಲಿ ಮೂರನ್ನು ಕಳೆದಾಗ 1 ಬಂದಿದೆ. 13ಕ್ಕೆ 13ನ್ನು ಹಾಗೆ ಇರಿಸಿದ್ದೇವೆ. 1 ಮತ್ತು 13 ಬೇರೆ ಬೇರೆ ಆಗಿದ್ದಾವೆ. ಆದ್ದರಿಂದ LHS not equals to RHS ಎಂದು ಬರೆಯಬೇಕು. ಪರಿಹಾರವಾಗುವುದಿಲ್ಲ. ಈ ಪ್ರಶ್ನೆ 4p - 3 equals to 13 ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಪಿಯ ಬೆಲೆಯನ್ನಾಗಿ ಮೈನಸ್ ನಾಲ್ಕನ್ನು ಇರಿಸಬೇಕಾಗಿದೆ. 4 ಗುಣಿಸು ಪಿ ಜಾಗದಲ್ಲಿ ಮೈನಸ್ 4 ಮೈನಸ್ 3 ಈಕ್ವಲ್ಸ್ ಟು 13. ನಾಲ್ಕು ನಾಲ್ಕಲೇ 16, ಪ್ಲಸ್ ಗುಣಿಸು ಮೈನಸ್ ಮೈನಸ್, ಮೈನಸ್ 3 ಮತ್ತು 13ನ್ನು ಹಾಗೆ ಬರೆದಿದ್ದೇವೆ. ಇಲ್ಲಿ ಚಿಹ್ನೆಗಳು ಒಂದೇ ಆದ್ದರಿಂದ ನಾವು ಎರಡು ಸಂಖ್ಯೆಗಳನ್ನು ಕೂಡಿಸಿ ಅದೇ ಚಿಹ್ನೆಯನ್ನು ಇರಿಸಬೇಕಾಗಿದೆ. 16 3 19, ಚಿಹ್ನೆ ಮೈನಸ್ ಆಗಿದೆ, ಮೈನಸ್ ಎಂದು ನಾವು ಬರೆದಿದ್ದೇವೆ. ಈಕ್ವಲ್ಸ್ ಟು 13. 19 13 ಇವು ಸಮನಾದ ಸಂಖ್ಯೆಗಳಲ್ಲ. ಇಲ್ಲಿ ಮೈನಸ್ 19 ಮತ್ತು 13 ಇದೆ. ಸರಿಯಾದ ಸಂಖ್ಯೆಗಳಲ್ಲದಿರುವುದರಿಂದ ನಾವು LHS not equals to RHS ಎಂದು ನಾವು ಇಲ್ಲಿ ಬರೆಯಬೇಕು. ಪರಿಹಾರವಾಗುವುದಿಲ್ಲ. ಮುಂದಿನ ಪ್ರಶ್ನೆ ಎಫ್ 4p - 3 equals to 13, p equals to 0. ಇಲ್ಲಿ ನಾವು ಪಿಯ ಬೆಲೆಯನ್ನು ಸೊನ್ನೆಯಾಗಿ ಇರಿಸಬೇಕಾಗಿದೆ. 4 ಗುಣಿಸು ಪಿ ಜಾಗದಲ್ಲಿ 0 ಮೈನಸ್ 3 ಈಕ್ವಲ್ಸ್ ಟು 13. ನಾಲ್ಕನ್ನು ಸೊನ್ನೆಯಿಂದ ಗುಣಿಸಿದಾಗ 0 ಬಂದಿದೆ. ಯಾವುದೇ ಸಂಖ್ಯೆಯನ್ನು ನಾವು ಸೊನ್ನೆಯಿಂದ ಗುಣಿಸಿದಾಗ ಗುಣಲಬ್ಧವು ಸೊನ್ನೆಯಾಗಿಯೇ ದೊರೆಯುತ್ತದೆ. ಮೈನಸ್ 3 ಈಕ್ವಲ್ಸ್ ಟು 13. ಇಲ್ಲಿ 0 ಮತ್ತು ಮೈನಸ್ 3 ಎಂದರೆ ಮೈನಸ್ 3 ಉಳಿದಿದೆ. ಮೈನಸ್ 3 ಮತ್ತು 13 ಎರಡು ಒಂದೇ ಅಲ್ಲ, ಆದ್ದರಿಂದ not equals to ಎಂದು ತೆಗೆದುಕೊಂಡಿದ್ದೇವೆ. LHS not equals to RHS. ಇದು ಕೂಡ ಇಲ್ಲಿ ಪರಿಹಾರವಾಗುತ್ತಿಲ್ಲ, ಆದ್ದರಿಂದ ಪರಿಹಾರವಾಗುವುದಿಲ್ಲ ಎಂದು ನಾವು ಬರೆಯಬೇಕು. ಇಲ್ಲಿ ನಾವು ಈಗ ಪ್ರಶ್ನೆ ನಂಬರ್ 2ರ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಪ್ರಶ್ನೆ ನಂಬರ್ 3, ಯತ್ನ ಮತ್ತು ದೋಷ ವಿಧಾನದ ಮೂಲಕ ಮುಂದಿನ ಸಮೀಕರಣಗಳನ್ನು ಬಿಡಿಸಿ. ಇಲ್ಲಿ ಈಗ ಎರಡು ಸಮೀಕರಣಗಳನ್ನು ಕೊಟ್ಟಿದ್ದಾರೆ. ಈ ಎರಡು ಸಮೀಕರಣಗಳನ್ನು ನಾವು ಯತ್ನ ಮತ್ತು ದೋಷ ಅಂದರೆ ಟ್ರಯಲ್ ಆ್ಯಂಡ್ ಎರರ್ ಈ ವಿಧಾನದ ಮೂಲಕ ಸಮೀಕರಣವನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ 5p + 2 equals to 17. ಯಾವುದೇ ಸಮೀಕರಣವನ್ನು ನಾವು ಯತ್ನ ಮತ್ತು ದೋಷ ವಿಧಾನದ ಮೂಲಕ ಬಿಡಿಸುವಾಗ ಮೊದಲನೆಯದಾಗಿ ಮೈನಸ್ 3, ಮೈನಸ್ 2, ಮೈನಸ್ 1, 0, 1, 2, 3 ಅಂದರೆ ಸಂಖ್ಯಾ ರೇಖೆಯಲ್ಲಿ ಕಾಣಿಸುವಂತಹ ಸಂಖ್ಯೆಗಳನ್ನು ಇಲ್ಲಿ ನೀವು ನೋಡಬಹುದು. ಈ ರೀತಿಯ ಸಂಖ್ಯೆಗಳನ್ನು ಇಲ್ಲಿ ಕೊಟ್ಟಿರುವಂತಹ ಬೀಜೋಕ್ತಿಯಲ್ಲಿ ನಾವು ಅಳವಡಿಸಬೇಕು. ಇಲ್ಲಿ ಪಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಇಲ್ಲಿ ಪಿ ಯಲ್ಲಿ ಈ ಎಲ್ಲ ಸಂಖ್ಯೆಗಳನ್ನು ಅಳವಡಿಸಿ ಪಿಗೆ ಈ ಯಾವ ಸಂಖ್ಯೆಗಳನ್ನು ನಾವು ಅಳವಡಿಸಿದಾಗ ಇಲ್ಲಿ ಪಿ ಜಾಗವು ಪರಿಹಾರವಾಗುತ್ತದೆ ಅಥವಾ ಈ ಸಮೀಕರಣ ಪರಿಹಾರವಾಗುತ್ತದೆ ಎಂದು ನಾವು ಈಗ ಕಂಡುಹಿಡಿದಾಗ ಯತ್ನ ಮತ್ತು ದೋಷ ವಿಧಾನದ ಮೂಲಕ ಸಮೀಕರಣವನ್ನು ಬಿಡಿಸಿದಂತೆ ಆಗುತ್ತದೆ. ಈಗ ಇಲ್ಲಿ ಒಂದು ಹೇಳಿಕೆಯನ್ನು ಬರೆಯೋಣ. ಈಗ ಇಲ್ಲಿ ನಾವು ಸಮೀಕರಣದಲ್ಲಿ -3, -2, -1, 0, 1, 2, 3 ಈ ರೀತಿಯ ಸಂಖ್ಯೆಗಳನ್ನು ಪಿ ಜಾಗದಲ್ಲಿ ಅಳವಡಿಸಿ ಪರಿಹರಿಸಬೇಕು. ಈಗ ನಾವು ಒಂದೊಂದಾಗಿ ಈ ಎಲ್ಲ ಸಂಖ್ಯೆಗಳನ್ನು ಪಿ ಜಾಗದಲ್ಲಿ ಇರಿಸೋಣ. ಮೊದಲನೆಯದಾಗಿ ಇಲ್ಲಿ ನಾವು ಪಿ ಜಾಗದಲ್ಲಿ -3 ಎಂದು ತೆಗೆದುಕೊಳ್ಳಬೇಕು. ಪಿ ಈಕ್ವಲ್ಸ್ ಟು -3 ಎಂದು ತೆಗೆದುಕೊಂಡಾಗ ಇಲ್ಲಿ ಸಮೀಕರಣ 5p plus 2 ಎಂದು ಇದೆ. 5p plus 2 equals to 17. P ಜಾಗದಲ್ಲಿ ಈಗ ನಾವು -3 ಇಟ್ಟಿದ್ದೇವೆ. 5 ಗುಣಿಸು -3 ಪ್ಲಸ್ 2 ಈಕ್ವಲ್ಸ್ ಟು 17. 5 ಮೂರಲೆ 15 ಪ್ಲಸ್ ಗುಣಿಸು ಮೈನಸ್ ಮೈನಸ್ ಪ್ಲಸ್ 2 ಈಕ್ವಲ್ಸ್ ಟು 17. ಈಗ ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆಯಬೇಕು. 15ರಲ್ಲಿ 2ನ್ನು ಕಳೆದಾಗ 13 ಉಳಿದಿದೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಅನ್ನ ಹಾಗೆ ಇಟ್ಟಿದ್ದೇವೆ. ಇಲ್ಲಿ ನೀವು ನೋಡಬಹುದು 13 ಮತ್ತು 17 ಬಂದಿದೆ. ಇಲ್ಲಿ ಪರಿಹಾರವಾಗಿಲ್ಲ, ಅಂದರೆ ಸಮೀಕರಣವು ಪರಿಹಾರವಾಗುವುದಿಲ್ಲ. ಈಗ ನಾವು ಪಿ ಜಾಗದಲ್ಲಿ -2 ಇರಿಸೋಣ. ಇಲ್ಲಿ ಪಿ ಜಾಗದಲ್ಲಿ -2 ಇರಿಸಿದಾಗ 5 ಗುಣಿಸು -2 ಪ್ಲಸ್ 2, ಐದೆರಡಲೆ 10, ಪ್ಲಸ್ ಗುಣಿಸು ಮೈನಸ್ ಮೈನಸ್ ಆಗಿದೆ. ಇಲ್ಲಿ ಪ್ಲಸ್ 2 ಮತ್ತು 17 ಹಾಗೆ ಇಟ್ಟಿದ್ದೇವೆ. ಈಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆಯನ್ನು ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇಡಬೇಕು, ಏಕೆಂದರೆ ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ. 10ರಲ್ಲಿ 2 ಕಳೆದಾಗ 8 ಬಂದಿದೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರುವುದರಿಂದ ಮೈನಸ್ ಅನ್ನು ಇಡಲಾಗಿದೆ. ಇಲ್ಲಿ 17 ಇದೆ. 8 17 ಒಂದೇ ಸಂಖ್ಯೆಯಲ್ಲ, ಆದ್ದರಿಂದ not equals to ಎಂದು ನಾವು ಚಿಹ್ನೆಯನ್ನು ಉಪಯೋಗಿಸಬೇಕು. ಇಲ್ಲೂ ಕೂಡ ಸಮೀಕರಣವು ಪರಿಹಾರವಾಗುತ್ತಿಲ್ಲ, ಆದ್ದರಿಂದ ಪರಿಹಾರವಾಗುವುದಿಲ್ಲ ಎಂದು ನಾವು ಬರೆದಿದ್ದೇವೆ. ಈಗ ನಾವು ಇಲ್ಲಿ ಪಿ ಜಾಗದಲ್ಲಿ -1 ಅಳವಡಿಸೋಣ. ಪಿ ಜಾಗದಲ್ಲಿ -1 ಅಳವಡಿಸಿದಾಗ 5 ಗುಣಿಸು -1 ಪ್ಲಸ್ 2 ಈಕ್ವಲ್ಸ್ ಟು 17. 5 ಒಂದಲೇ 5 ಪ್ಲಸ್ ಗುಣಿಸು ಮೈನಸ್ ಮೈನಸ್ ಪ್ಲಸ್ 2 17 ಹಾಗೆ ಇರಲಿ. ಇಲ್ಲೂ ಕೂಡ ಚಿಹ್ನೆಗಳು ಬೇರೆ ಬೇರೆ ಆಗಿದ್ದಾವೆ. ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇರಿಸಬೇಕು. 5ರಲ್ಲಿ 2 ಕಳೆದಾಗ 3 ಬಂದಿದೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್. ಇಲ್ಲೂ ಕೂಡ 3 ಮತ್ತು 17 ಬೇರೆ ಬೇರೆ ಸಂಖ್ಯೆಗಳಾಗಿದ್ದಾವೆ. -3 not equals to 17. ಇಲ್ಲೂ ಕೂಡ ಪರಿಹಾರವಾಗುತ್ತಿಲ್ಲ. ಈಗ ನಾವು ಪಿಯ ಬೆಲೆಯನ್ನು 0 ಎಂದು ತೆಗೆದುಕೊಂಡಿದ್ದೇವೆ. 5 ಪಿ ಜಾಗದಲ್ಲಿ 0 ಪ್ಲಸ್ 2. ಇಲ್ಲಿ ಯಾವುದೇ ಸಂಖ್ಯೆಯನ್ನು ನಾವು 0ಯಿಂದ ಗುಣಿಸಿದಾಗ 0 ಬರುತ್ತದೆ. 5ನ್ನು 0ಯಿಂದ ಗುಣಿಸಿದಾಗಲೂ ಇಲ್ಲಿ 0 ಬಂದಿದೆ. ಪ್ಲಸ್ 2 ಹಾಗೆ ಇರಲಿ. ಇಲ್ಲಿ 17 ಬಂದಿದೆ. 2 ಮತ್ತು 17 ಕೂಡ ಒಂದೇ ಸಂಖ್ಯೆಯಲ್ಲ, ಇಲ್ಲೂ ಕೂಡ ಪರಿಹಾರವಾಗುತ್ತಿಲ್ಲ. ಈಗ ನಾವು ಪಿ ಬೆಲೆಯನ್ನು 1 ಎಂದು ತೆಗೆದುಕೊಳ್ಳೋಣ.
ಪಿಯ ಬೆಲೆಯನ್ನು 1 ಎಂದು ತೆಗೆದುಕೊಂಡಾಗ 5 ಗುಣಿಸು ಮೈನಸ್ 1 ಪ್ಲಸ್ 2 ಈಕ್ವಲ್ಸ್ ಟು 17. 5 ಒಂದಲೇ 5 ಪ್ಲಸ್ 2 ಮತ್ತು 17ನ್ನು ಹಾಗೆ ಇಟ್ಟಿದ್ದೇವೆ. ಇಲ್ಲಿ 5 ಪ್ಲಸ್ 2 7, 17. ಇಲ್ಲಿ 7 ಮತ್ತು 17 ಒಂದೇ ಸಂಖ್ಯೆಯಲ್ಲ, ಆದ್ದರಿಂದ not equals to ಎಂದು ತೆಗೆದುಕೊಂಡಿದ್ದೇವೆ. ಇಲ್ಲೂ ಕೂಡ ಪರಿಹಾರವಾಗುತ್ತಿಲ್ಲ, ಪರಿಹಾರವಾಗುವುದಿಲ್ಲ ಎಂದು ನಾವು ಬರೆಯಬೇಕು. ಈಗ 2ನ್ನು ಇರಿಸೋಣ. ಪಿ ಬೆಲೆ 2, 5 ಗುಣಿಸು 2 ಪ್ಲಸ್ 2 ಈಕ್ವಲ್ಸ್ ಟು 17. ಐದೆರಡಲೆ 10, 10ಕ್ಕೆ 2ನ್ನು ಕೂಡಿಸಿದಾಗ 12 ಬಂದಿದೆ. 12 ಮತ್ತು 17 ಒಂದೇ ಸಂಖ್ಯೆಯಲ್ಲ, not equals to ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲೂ ಕೂಡ ಪರಿಹಾರವಾಗುವುದಿಲ್ಲ. ಈಗ ನಾವು ಪಿ ಬೆಲೆಯನ್ನು 3 ಎಂದು ತೆಗೆದುಕೊಳ್ಳಬೇಕು. 5 ಗುಣಿಸು 3 ಪ್ಲಸ್ 2 ಈಕ್ವಲ್ಸ್ ಟು 13, ಐದು ಮೂರಲೆ 15 ಪ್ಲಸ್ 2 ಈಕ್ವಲ್ಸ್ ಟು 17. 15ಕ್ಕೆ 2ನ್ನು ಕೂಡಿಸಿದಾಗ 17 ಬಂದಿದೆ. 17 ಈಕ್ವಲ್ಸ್ ಟು 17. ಇಲ್ಲಿ ನೀವು ನೋಡಬಹುದು ಈ ಎರಡು ಸಂಖ್ಯೆಗಳು ಒಂದೇ ಆಗಿದ್ದಾವೆ, ಆದ್ದರಿಂದ 17 ಈಕ್ವಲ್ಸ್ ಟು 17 ಎಂದು ನಾವು ಬರೆದಿದ್ದೇವೆ. ಈಗ ಇಲ್ಲಿ ಸಮೀಕರಣವು ಪರಿಹಾರವಾಗುತ್ತಿದೆ, ಆದ್ದರಿಂದ ನಾವು ಕೊನೆಯದಾಗಿ ಒಂದು ಹೇಳಿಕೆಯನ್ನ ಬರೆಯಬೇಕು. ಹೌದು, ಪಿ ಈಕ್ವಲ್ಸ್ ಟು 3 ಕೊಟ್ಟಿರುವ ಸಮೀಕರಣವು ಪರಿಹಾರವಾಗಿದೆ. ಅಂದರೆ ಇಲ್ಲಿ ಪಿ ಈಕ್ವಲ್ಸ್ ಟು ಅಂದರೆ ಪಿಯ ಬೆಲೆಯನ್ನು ನಾವು 3 ಎಂದು ತೆಗೆದುಕೊಂಡಾಗ ಇಲ್ಲಿ ಸಮೀಕರಣವು ಪರಿಹಾರವಾಗುತ್ತಿದೆ. ಆದ್ದರಿಂದ ಪಿ ಈಕ್ವಲ್ಸ್ ಟು 3 ಕೊಟ್ಟಿರುವ ಸಮೀಕರಣವು ಪರಿಹಾರವಾಗಿದೆ ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 2, 3m minus 14 equals to 4. ಇಲ್ಲಿ ಈಗ ನಾವು ಈ ಸಮೀಕರಣಕ್ಕೆ 0, 1, 2, 3, 4 ಈ ರೀತಿಯ ಸಂಖ್ಯೆಗಳನ್ನು ಅಳವಡಿಸಿ ನೋಡೋಣ. ಮೊದಲನೆಯದಾಗಿ ಎಮ್ನ ಬೆಲೆ 0 ಎಂದು, ನಂತರ ಎಮ್ನ ಬೆಲೆ 1, ಎಮ್ನ ಬೆಲೆ 2, 3, 4, 5, 6 ಈ ರೀತಿಯ ಸಂಖ್ಯೆಗಳನ್ನು ನಾವು ಎಂ ಜಾಗದಲ್ಲಿ ಇರಿಸಿ ಯಾವ ಜಾಗದಲ್ಲಿ ಪರಿಹಾರವಾಗುತ್ತದೆ ಎಂದು ಗಮನಿಸೋಣ. ಮೊದಲನೆಯದಾಗಿ 0ಯನ್ನು ತೆಗೆದುಕೊಂಡಿದ್ದೇವೆ. ಎಂ ಈಕ್ವಲ್ಸ್ ಟು 0 ಆದಾಗ ಇಲ್ಲಿ ಎಂ ಜಾಗದಲ್ಲಿ 0ಯನ್ನು ತೆಗೆದುಕೊಳ್ಳೋಣ. 3 ಗುಣಿಸು 0 ಮೈನಸ್ 14 ಈಕ್ವಲ್ಸ್ ಟು 4 ಹಾಗೆ ಇರಲಿ. ಇಲ್ಲಿ ಯಾವುದೇ ಸಂಖ್ಯೆಯನ್ನು ನಾವು 0ಯಿಂದ ಗುಣಿಸಿದಾಗ 0 ಬರುತ್ತದೆ. ಇಲ್ಲಿ 3 ಗುಣಿಸು 0 0 ಬಂದಿದೆ. ಮೈನಸ್ 14 ಹಾಗೆ ಇರಲಿ. ಮೈನಸ್ 14 ಮತ್ತು 4 ಒಂದೇ ಇಲ್ಲ, ಇಲ್ಲಿ ಪರಿಹಾರವಾಗುತ್ತಿಲ್ಲ. ಈಗ ನಾವು ಎಮ್ನ ಬೆಲೆಯನ್ನು 1 ಎಂದು ತೆಗೆದುಕೊಳ್ಳೋಣ. ಎಮ್ನ ಬೆಲೆ 1 ಆದಾಗ 3 ಗುಣಿಸು ಇಲ್ಲಿ ಎಮ್ನ ಬೆಲೆಯನ್ನು 1 ಎಂದು ತೆಗೆದುಕೊಂಡಿದ್ದೇವೆ. ಮೈನಸ್ 14 ಈಕ್ವಲ್ಸ್ ಟು 4ಕ್ಕೆ 4 ಹಾಗೆ ಇರಲಿ. 3 ಒಂದಲೇ 3 ಮೈನಸ್ 14 4. ಇಲ್ಲಿ ಈಗ ದೊಡ್ಡ ಸಂಖ್ಯೆಯಲ್ಲಿ ಸಣ್ಣ ಸಂಖ್ಯೆ ಕಳೆದು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಇರಿಸಬೇಕು. ಇಲ್ಲಿ 14ರಲ್ಲಿ 3ನ್ನು ಕಳೆದಾಗ 11 ಉಳಿದಿದೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಹಾಗೆ ಇರಿಸೋಣ. ಮೈನಸ್ 11 ಮತ್ತು 4 ಒಂದೇ ಸಂಖ್ಯೆಗಳಲ್ಲ, ಇಲ್ಲೂ ಕೂಡ ಪರಿಹಾರವಾಗುತ್ತಿಲ್ಲ. ಈಗ ನಾವು ಎಮ್ನ ಬೆಲೆಯನ್ನು 2 ಎಂದು ತೆಗೆದುಕೊಳ್ಳೋಣ. ಎಂ ಈಕ್ವಲ್ಸ್ ಟು 2 ಎಂದು ತೆಗೆದುಕೊಂಡಾಗ 3 ಗುಣಿಸು 2 ಮೈನಸ್ 14 ಈಕ್ವಲ್ಸ್ ಟು 4, ಮೂರೆರಡಲೆ 6 ಮೈನಸ್ 14 ಈಕ್ವಲ್ಸ್ ಟು 4. 14ರಲ್ಲಿ 6ನ್ನು ಕಳೆದಾಗ 8 ಉಳಿದಿದೆ.
ದೊಡ್ಡ ಸಂಖ್ಯೆಯಲ್ಲಿ ನಾವು ಸಣ್ಣ ಸಂಖ್ಯೆಯನ್ನು ಕಳೆದಿದ್ದೇವೆ. ದೊಡ್ಡ ಸಂಖ್ಯೆ ಚಿಹ್ನೆ ಇಲ್ಲಿ ಮೈನಸ್ ಇದೆ. ಮೈನಸ್ 8 ಮತ್ತು 4 ಒಂದೇ ಅಲ್ಲ, ಇಲ್ಲೂ ಕೂಡ ಪರಿಹಾರವಾಗುತ್ತಿಲ್ಲ. ಈಗ ನಾವು ಎಮ್ನ ಬೆಲೆಯನ್ನು 3 ಎಂದು ತೆಗೆದುಕೊಂಡಾಗ ಇಲ್ಲಿ 3 ಗುಣಿಸು 3, ಇಲ್ಲಿ ಎಂ ಜಾಗದಲ್ಲಿ 3 ತೆಗೆದುಕೊಂಡಿದ್ದೇವೆ, ಮೈನಸ್ 14, ಇಲ್ಲಿ ಮೂರು ಮೂರಲೆ ಒಂಬತ್ತು, 14ರಲ್ಲಿ ಒಂಬತ್ತನ್ನು ಕಳೆದಾಗ 5 ಬಂದಿದೆ. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಹಾಗೇ ಇರಲಿ, ಇಲ್ಲೂ ಕೂಡ ಪರಿಹಾರವಾಗುತ್ತಿಲ್ಲ. ಈಗ ಎಂ ಈಕ್ವಲ್ಸ್ ಟು 4 ಆದಾಗ ಮೂರು ನಾಲ್ಕಲೆ 12, ಇಲ್ಲಿ 12 ಮೈನಸ್ 14, ಮೈನಸ್ 14ರಲ್ಲಿ 12ನ್ನು ಕಳೆದಾಗ ಮೈನಸ್ 2 ಬಂದಿದೆ. ಇದು ಕೂಡ 4ಕ್ಕೆ ಸಮನಾಗಿಲ್ಲ, ಪರಿಹಾರವಾಗುತ್ತಿಲ್ಲ. ಈಗ ಎಮ್ನ ಬೆಲೆ 5 ಎಂದು ತೆಗೆದುಕೊಂಡಾಗ 3 ಗುಣಿಸು 5 ಮೈನಸ್ 14, ಮೂರೈದ್ಲೆ 15, 15 ಮೈನಸ್ 14 ಎಂದರೆ 15ರಲ್ಲಿ 14ನ್ನು ಕಳೆದಾಗ 1 ಉಳಿದಿದೆ. ಇಲ್ಲಿ ಈಗ 1 ಕೂಡ 4ಕ್ಕೆ ಸಮನಾಗಿಲ್ಲ, ಇಲ್ಲೂ ಕೂಡ ಪರಿಹಾರವಾಗಿಲ್ಲ. ಈಗ ನಾವು ಎಮ್ನ ಬೆಲೆಯನ್ನು 6 ಎಂದು ತೆಗೆದುಕೊಂಡೋಣ. ಇಲ್ಲಿ 3 ಗುಣಿಸು 6 ಮೈನಸ್ 14, ಮೂರಾರ್ಲೆ 18, ಇಲ್ಲಿ ನೀವು ನೋಡಬಹುದು ಮೂರಾರ್ಲೆ 18 ಮೈನಸ್ 14 ಈಕ್ವಲ್ಸ್ ಟು 4 ಎಂದು ನಾವು ತೆಗೆದುಕೊಂಡಿದ್ದೇವೆ. 18ರಲ್ಲಿ 14ನ್ನು ಕಳೆದಾಗ 4 ಉಳಿದಿದೆ, ಈಕ್ವಲ್ಸ್ ಟು 4. ಇಲ್ಲಿ ಕೊಟ್ಟಿರುವ ಸಮೀಕರಣವು ಪರಿಹಾರವಾಗುತ್ತಿದೆ, 4 ಮತ್ತು 4 ಬಂದಿದೆ. ಆದ್ದರಿಂದ LHS equals to RHS, M equals to 6. ಇಲ್ಲಿ ಕೊಟ್ಟಿರುವ ಸಮೀಕರಣವು ಪರಿಹಾರವಾಗುವುದನ್ನು ನೀವು ನೋಡಬಹುದು. ಆದ್ದರಿಂದ ಇಲ್ಲಿ ಕೊನೆಯದಾಗಿ ನಾವು ಒಂದು ಹೇಳಿಕೆಯನ್ನು ಬರೆಯಬೇಕು. ಎಂ ಈಕ್ವಲ್ಸ್ ಟು 6 ಕೊಟ್ಟಿರುವ ಸಮೀಕರಣವು ಪರಿಹಾರವಾಗಿದೆ. ಆದ್ದರಿಂದ ಇಲ್ಲಿ ಎಂ ಈಕ್ವಲ್ಸ್ ಟು 6 ಎಂದು ತೆಗೆದುಕೊಂಡಾಗ ನಾವು ಸಮೀಕರಣವು ಪರಿಹಾರವಾಗುವುದನ್ನು ನೋಡಬಹುದಾಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.1ರ 1ರಿಂದ 3ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ 4, 5 ಮತ್ತು 6ನೇ ಪ್ರಶ್ನೆಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.